ಅವ್ರು ಒಪ್ಪಲಿಲ್ಲ ಅನ್ನೋದು ಕಾರಣಕ್ಕೆ ನಾವು ಈ ಕೆಲಸ ಮಾಡ್ಬೇಕಾಗ್ತದೆ, ಏನಿಲ್ಲ. ಅವ್ರು ಒಪ್ಪಿದ್ರೆ ಕಾನೂನು ಪ್ರಕಾರ ನಾವು ಅವ್ರ ಒಪ್ಪಿಗೆ ತಗೊಂಡು ಇಡೋಣ ಅಂತಾನೆ ಅವ್ರಿಗೆಲ್ಲ ಮನವಿ ಕೊಟ್ಟಿದೆ. ಮನವಿ ಕೊಟ್ಟಿರೋದ್ರಿಂದ ಅವ್ರು ಒಪ್ಪಿಲ್ಲ. ಆಯ್ತು ಅಂತ ಹೇಳಿದ್ರು ಫಸ್ಟ್.
ಭರವಸೆ ಕೊಟ್ಟಿದ್ದಾರೆ.
ಭರವಸೆ ಫಸ್ಟ್ ಆಯ್ತು ಅಂತ ಹೇಳಿದ್ರು. ಮತ್ತು ಆಮೇಲೆ ಆ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಯ್ತು ಅಂತ ಆಸೆ ಹುಟ್ಟಿಸಿದ್ರು, ಕೊಡಲ್ಲ ಅಂತ ನಿರಾಸೆ ಮಾಡಿದ್ರು. ಅದಕ್ಕೆ ಆಸೆಗೂ ನಿರಾಸೆಗೆ ಏನು ಬೇಡ ಅಂತ ಹೇಳಿ ನಾವಿಟ್ಟಿದ್ದೀವಿ.
ಈಗ
ಇಲ್ಲಿ ಅಧಿಕಾರಿಗಳ ಜವಾಬ್ದಾರಿ ಅಲ್ವಾ? ಅಷ್ಟು ತೊಂದರೆ ಆಗ್ತಾರೆ, ತೆಗೆದು ಬಿಡಿ ಅದನ್ನ. ಮತ್ತೆ ಹೋರಾಟ ಎಂತಕ್ಕೆ ಮಾಡ್ತೀವಿ, ಪ್ರತಿಭಟನೆ ಎಂತಕ್ಕೆ ಮಾಡ್ತೀವಿ? ನಾವೇನು ಬೇರೆ ಅದು ತೊಂದರೆ ಕೊಡ್ತೀವಿ? ತೆಗೆದು ಬಿಡಿ ಅದೊಂದು. ಆ ಕೊಳಕು ಬಟ್ಟೆ ತೆಗೆದ್ಬಿಟ್ರೆ ಸಮಸ್ಯೆನೇ ಇರಲ್ಲ. ಇವಾಗ ಬಾಬಾ ಸಾಹೇಬ್ರ ಅಂಬೇಡ್ಕರ್ನ ಅಲ್ಲಿಟ್ಟಿರೋದ್ರಿಂದಲೇ ಜನಗಳಿಗೆ ತೊಂದರೆ. ಯಾವ ರೀತಿ ತೊಂದರೆ ಮಕ್ಕಳಿಗೆ?
ಜನಗಳು ತೊಂದರೆ ಆಗೋದಲ್ಲ.
ಈಗ ಆ ಥರ ಅವರಿಂದ ತೊಂದರೆ ಆಗೋದು ಇಡೀ ಆಂಧ್ರಕ್ಕೆ ತೊಂದರೆ ಆಗ್ಬೇಕಾಗಿತ್ತಲ್ವಾ? ಮತ್ತೆ ಯಾಕೆ ತೊಂದರೆ ಆಗಲಿಲ್ಲ? ಇಲ್ಲಿ ಯಾವ್ದೋ ಇಲ್ಲಿ ಸ್ಕೂಲ್ ಹತ್ರ ಅಂಬೇಡ್ಕರ್ ಪುತ್ಥಳಿ ಇಟ್ಟಿರೋದಕ್ಕೆ ಮಕ್ಕಳಿಗೆ ತೊಂದರೆ ಯಾವ ರೀತಿ ತೊಂದರೆ ಆಗುತ್ತೆ? ಯಾರಿಂದ ತೊಂದರೆ ಆಗುತ್ತೆ? ಬಾಬಾ ಸಾಹೇಬ್ರ ತೊಂದರೆ ಆಗುತ್ತಾ? ಇಲ್ಲಿ ನಡ್ಕೊಂತಾರ ಅವಿವೇಕಿ ಅಧಿಕಾರಿಗಳಿಂದ ತೊಂದರೆ ಆಗುತ್ತೆ. ತೆಗ್ಸಿ ಕೊಳಕು ಬಟ್ಟೆನ. ಆ ಬಟ್ಟೆ ತೆಗೆದ್ಬಿಟ್ಟು ಸಮಸ್ಯೆನೇ ಬಗೆಹರಿದೈತಲ್ವಾ? ಏನು ಏನನ್ನ ಇದ್ರೆ, ಸಂಸ್ಕಾರ ಇದ್ರೆ ನಿಮ್ಗೆ ಅವ್ರಿಗೆ ನಿಮಗೆ ಪ್ಯಾಂಟ್ ಇರಲಿಲ್ಲ ನಿಮಗೆ, ನಿಮ್ಗೆ ಇದ್ದಿದ್ದು ಚಡ್ಡಿ. ಫಸ್ಟ್ ತಿಳ್ಕೊಳ್ಳಿ, ನಿಮಗೆ ಚಡ್ಡಿ ಹೋಗಿ ಪ್ಯಾಂಟ್ ಕೊಟ್ಟಿದ್ದು ಅವರು. ಇವತ್ತು ಸೂಟು ಬೂಟ್ ಹಾಕೊಂಡು ತಿರ್ಗ್ತಾ ಇದೀವಿ ಅಂದ್ರೆ ಕಾರಣ ಅವರು. ಇವಾಗ ಎಲ್ಲಿಂದ ಎಲ್ಲಿಗೋದ್ರೂ ನೀವು ಅವ್ರನ್ನ ನೆನೆಸ್ಕೊಳ್ದಿರ ಊಟ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ಎಲ್ಲ ಎಲ್ಲ ಜಾತಿ ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲ ಜಾತಿಗೂ ಸೀಮಿತ ಅವರು, ಎಲ್ಲ ಜಾತಿಗೂ ಸೀಮಿತ. ಆದರೆ ಅವ್ರಿಗೆ ಎಲ್ಲ ನೀವು ಅಧಿಕಾರಿಗಳು ಸೇರ್ಕೊಂಡು ಅವಮಾನ ಮಾಡ್ತಾ ಇರೋದು. ಯಾವ ಸಂಘಟನೆಯವರು ಅವಮಾನ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಅಲ್ಲೇನು ಬೇರೆ ನಿಕ್ಕಬೇಕು ಅಂತ ನೀವು ಹೆಸರೆತ್ತು ನಾವು ಹೋಗಿ ಬಾಬಾ ಸಾಹೇಬ್ರನ್ನ ಇಟ್ಟಿದ್ರೆ ಅದು ನಮ್ಮ ತಪ್ಪು, ಒಪ್ಕೊಂತೀವಿ. ಇಟ್ಟಿರೋದು ನಾವೇ, ಇಟ್ಟಿರೋದು ನಾವೇ. ಅದರಿಂದ ನಾವು ಕೇಸ್ ಹಾಕ್ಸ್ಕೊಂಡಿದ್ದೀವಿ. ಕಾನೂನು ಪ್ರಕಾರ ಏನಿದೆಯೋ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ತೊಂದರೆ ಇಲ್ಲ. ಯಾಕಂದರೆ ಕಾನೂನಿಗಿನ್ನ ದೊಡ್ಡವ್ರು ನಾವಲ್ಲ, ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಅದನ್ನ ಬಿಟ್ಟು ನಿಮ್ಮ ಸಮಸ್ಯೆ ಏನು? ಇಟ್ಟುಬಿಟ್ಟಿದ್ದೀರಿ, ತೆಗಿಯೋಕ್ಕಾಗತ್ತಾ? ಆಗಲ್ಲ. ಅಂಬೇಡ್ಕರ್ನ ಇಡಬೇಕು ಅಂತಾನೆ ಅದನ್ನೆಲ್ಲ ನಾವು ಕಟ್ಟಿ, ಅದು ದಿಂಡೆಲ್ಲ ಕಟ್ಟಿ ಇಟ್ಟಿರೋದು. ಆದರೆ ನೀವುಗಳು ಜಾತಿವಾದಿಗಳು, ನೀವು ಏನೋ ಪಕ್ಷ ಭೇದ ಮಾಡೋರು, ನೀವು ಜಾತಿವಾದಿಗಳು, ನೀವೆಲ್ಲ ಸೇರಿ ಅವ್ರನ್ನ ಅಲ್ಲಿಟ್ಟರೆ ಅವಮಾನ ಅಂತ ಹೇಳ್ಬಿಟ್ಟು ನೀವು ಮಾಡ್ತಾ ಇರೋದಷ್ಟೇ. ಇಲ್ಲಿ ಅಧಿಕಾರಿಗಳು ಏನಿಲ್ಲ. ಇಲ್ಲಿ ಶಾಸಕರಿದ್ದಾರೆ, ಯಾರ್ಯಾರು ಅಧಿಕಾರಿ ಇದ್ದಾರೆ ಹೇಳ್ಬಿಟ್ಟು ತೆಗ್ಸಿ. ಎಷ್ಟು ಮಾತ್ರ ಕೆಲಸ ಅದು? 10 ನಿಮಿಷ ಕೆಲಸ, ಯಾರಿಗೂ ತೊಂದರೆ ಆಗೋದಿಲ್ವಲ್ಲ ಸರ್?